ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಇವತ್ತು ಒಂದು ವಿಶೇಷ ಪ್ರಾಡಕ್ಟ್ ಎಲ್ರಿಗೂ ಗೊತ್ತಿರುವಂಥದ್ದೇ, ಅದು O W D C. But ಹೊಸ ವರ್ಷನಲ್ಲಿ ಬರ್ತಾಯಿದೆ. ಪ್ರತಿ ಸಾರಿ ಇದು ಒಂದು ಹೊಸ ವರ್ಷನಿಂದ ಬರ್ತಾಯಿದೆ. ಮೊದಲು ಬಾಟಲಲ್ಲಿ ಬರ್ತಾಯಿತ್ತು, ಆಮೇಲೆ ಪ್ಯಾಕೆಟಲ್ಲಾಯಿತು, ಆಮೇಲೆ ಪ್ಯಾಕೆಟಿಂದ ಮತ್ತೆ ಸ್ವಲ್ಪ ಅದರ ಸ್ಟಿಕರಿಂಗ್ ಕೂಡ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಸೊ ಅದನ್ನು ನೀವು ನೋಡ್ಬೋದು ಇದರಲ್ಲಿ. ಈಗ ಲೇಬಲಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಸ್ವಲ್ಪ ಡಿಸೈನಲ್ಲೂ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಅದು ನೋಡ್ಬೋದು ನೀವು ಇವಾಗ. ಸೊ ಇದನ್ನು ಎಲ್ಲರೂ ತುಂಬ ಗೊತ್ತಿರುವಂತಹ ಪ್ರಾಡಕ್ಟ್, ಎಲ್ಲರೂ ಇದನ್ನು ತುಂಬ ಚೆನ್ನಾಗಿ ಬಳಸಿ ಎಲ್ಲರೂ ತುಂಬ ಚೆನ್ನಾಗಿ ಇದನ್ನ ರಿಸಲ್ಟ್ ತೊಗೊಂಡು ತೊಗೊಂಡಿರುವಂಥದ್ದು ಎಲ್ಲರೂ ಹೇಳ್ತಾರೆ. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು ಮತ್ತು ಇದನ್ನು ಯಾವ ರೀತಿಯಾಗಿ ಬಳಸೋದು ಮತ್ತು ಕೆಲವೊಂದಷ್ಟು ರೈತರ ಪ್ರಶ್ನೆಗಳಿದೆ, ಅದಕ್ಕೆ ಇದರಲ್ಲಿ ಉತ್ತರ ಕೊಡುವಂಥ ಒಂದು ಪ್ರಯತ್ನ ನಾನು ಪಡ್ತೀನಿ. ಸೊ ಇವಾಗ ಇದನ್ನು ಬಳಸೋದ್ರಿಂದ ಎಲ್ರಿಗೂ ಗೊತ್ತಿದೆ, ಗಿಡಗಳ ದೈಹಿಕ ಬೆಳವಣಿಗೆ ಚೆನ್ನಾಗಾಗುತ್ತೆ, ಅದರ ಕಲರ್ ಚೆನ್ನಾಗಾಗುತ್ತೆ, ಸೊ ಭೂಮಿ ಸುಧಾರಣೆ ಆಗುತ್ತೆ, ವೇಸ್ಟ್ ಪದಾರ್ಥಗಳೆಲ್ಲ ಕಳೆತು ಒಳ್ಳೆ ಗೊಬ್ಬರ ಆಗುತ್ತೆ, ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂದರೆ ಎರೆಹುಳುಗಳ ಸಂತಾನ ಅಭಿವೃದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಸಹಾಯ ಮಾಡುತ್ತೆ, ಅಂದರೆ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಈ ರೀತಿಯಾಗಿ O W D C ಹಲವಾರು ಕಾರಣಗಳಿಂದ ತುಂಬ ಜನಕ್ಕೆ, ತುಂಬ ರೈತರಿಗೆ ಇಷ್ಟ ಆಗಿರುವಂಥದ್ದು. ಸೊ ಇವತ್ತು ಸ್ವಲ್ಪ ವಿಶೇಷವಾಗಿ ಈ ವಿಡಿಯೋನ ಮಾಡೋಣ. ಫಸ್ಟು ಇದನ್ನು ಯಾವ ರೀತಿಯಾಗಿ ಮಾಡೋದನ್ನು ಇವಾಗ ನೋಡೋಣ. ಫಸ್ಟು ಮೊದಲನೇದಾಗಿ ನಾವು ಇನ್ನೂರು ಲೀಟರ್ ನೀರನ್ನ ತುಂಬಿಸ್ಕೊಂಡಿದ್ದೀವಿ ಈ ಡ್ರಮ್ಗೆ. ಆಮೇಲೆ ಎರಡು ಪ್ಯಾಕೆಟ್ O W D ಸಿಯನ್ನು ತೆಗೆದುಕೊಂಡಿದ್ದೀವಿ, ಇಲ್ಲಿ ನೋಡ್ಬೋದು. ಸೊ ಇದು ಒಳಗಡೆ ಹೇಗಿದೆ ಅಂತಲೂ ನೋಡಿ, ಪ್ಯಾಕೆಟು ಪೌಡರು ಈ ರೀತಿಯಾಗಿ ಬರ್ತಾಯಿದೆ. ಎರಡು ಪ್ಯಾಕೆಟ್ ಇದೆ, ಆಮೇಲೆ ಎರಡು ಕೆ ಜಿ ಬೆಲ್ಲ ಇದೆ. ಸೊ ಮತ್ತು ಇನ್ನೂರು ಲೀಟ್ರ್ ನೀರಿದೆ. ಇದನ್ನು ಯಾವ ರೀತಿಯಾಗಿ ಮಾಡೋದನ್ನು ಇವಾಗ ನೋಡೋಣ. ಫಸ್ಟು ಇದಕ್ಕೆ ಬೆಲ್ಲನ ಸೇರಿಸೋಣ. ಇದು ನಾನು ಹಾಕ್ತಾ ಇರೋದು ಸಾವಯವ ಬೆಲ್ಲ, ಇದು ಕರಿ ಬೆಲ್ಲ. ಇದಕ್ಕೆ ಯಾವುದೇ ಬೂಸರು ಅಥವಾ ಫಂಗಸ್ ಯಾವುದೂ ಇಲ್ಲ, ಎಲ್ಲ ಚೆನ್ನಾಗಿದೆ ಬೆಲ್ಲ. ಸೊ ಇದನ್ನ ಎಷ್ಟೇ ಹಳೆಯದಾದರೂ ಪರವಾಗಿಲ್ಲ, ಅದಕ್ಕೆ ಯಾವುದೇ ಬೂಸರು ಅಥವಾ ಯಾವುದೋ ಇದು ಹಾಕಿರಬಾರ್ದು, ಅದೊಂದು ನೋಡ್ಕೊತಾ ಇರ್ಬೇಕು ನೀವು. ಸ್ನೇಹಿತರೆ ನೋಡ್ಬೋದು, ಈ ರೀತಿಯಾಗಿ ನಾವು ಬೆಲ್ಲ ಸೇರಿಸುವಂಥದ್ದು. ನೀವು ಈ O W D C ಪ್ಯಾಕೆಟ್ಗೆ ನೂರು ಲೀಟ್ರಿಗೆ ಅರ್ಧ ಕೆ ಜಿನೂ ಸಾಕಾಗುತ್ತೆ ಬೆಲ್ಲ. ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಹಾಕೊಬೋದು. ನಾನು ಇಲ್ಲಿ ಇನ್ನೂರು ಲೀಟ್ರ್ ಮಾಡ್ತಾ ಇರೋದ್ರಿಂದ ನಾನು ಎರಡು ಕೆ ಜಿ ಬೆಲ್ಲ ಯೂಸ್ ಮಾಡ್ತೇನೆ. ನಾನು ಒಂದು ಕೆ ಜಿ ಯೂಸ್ ಮಾಡಿದ್ರೂ ಆಗ್ತಾಯಿತ್ತು, ಆದರೂ ನಾನು ಚೆನ್ನಾಗಿರಲಿ, ಕಲ್ಚರು ಚೆನ್ನಾಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಎರಡು ಕೆ ಜಿ ಯೂಸ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಅದ್ರ ಒಂದು ಕೆ ಜಿಯಿಂದನೂ ನಿಮಗೆ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಯಾವುದೇ ತೊಂದರೆ ಇರುವುದಿಲ್ಲ. ಈಗ O W D C ಪ್ಯಾಕೆಟ್ನ ಸೇರಿಸೋಣ. ನೋಡ್ಬೋದು, O W D ಸಿನ ಎರಡು ಪ್ಯಾಕೆಟ್ ಸೇರಿಸ್ತಾ ಇದ್ದೀವಿ ಇನ್ನೂರು ಲೀಟ್ರ್ ನೀರಿಗೆ.
ಈಗ ಅದಕ್ಕೆ ಚೆನ್ನಾಗಿ ರೊಟೇಷನ್ ಮಾಡೋಣ, ಅದನ್ನು ಚೆನ್ನಾಗಿ ಕಲಕೋಣ. ಯಾಕಂದರೆ ಆ ಬೆಲ್ಲ ಎಲ್ಲ ಕರಗಬೇಕು ಮತ್ತು ಜೀವಾಣುಗಳಿಗೆ ಆಹಾರವಾಗಿ ಸಿಗಬೇಕು ಅದಕ್ಕೆ. ಸೊ ಆ ರೀತಿಯಾಗಿ ಅದಕ್ಕೆ ಎರೇಷನ್ ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು ಎರಡರಿಂದ ಮೂರು ನಿಮಿಷ ಡೈಲಿ ತಿರುಗಿಸಿದ್ರೆ ಸಾಕು, ಎರಡು ಸಾರಿ. ಸೊ ಈಗ ಇದನ್ನು O W D ಸಹ ಹಾಕಿದ್ದೀವಿ, ಅಂದರೆ ಬೆಲ್ಲನೂ ಹಾಕಿದ್ದೀವಿ, ಎಲ್ಲವೂ ಆಗಿದೆ. ಸೊ ಈಗ ಅದಕ್ಕೆ ಬಟ್ಟೆಯಿಂದ ಕಟ್ಟಿ ಮುಚ್ಚಿಡೋಣ. ಸೊ ಈ ರೀತಿಯಾಗಿ ಬಟ್ಟೆಯಿಂದ ಕಟ್ಟಿ ಅದನ್ನು ದಾರದಿಂದ ಕಟ್ಟಿ ಮುಚ್ಚಿಟ್ರೆ ಸೊ ಇದು ಕಲ್ಚರು ಮೂರು ಅಥವಾ ನಾಲ್ಕು ದಿನಕ್ಕೆ ಇದು ರೆಡಿ ಆಗುತ್ತೆ. ಆಮೇಲೆ ನೀವು ಇದನ್ನು ಬಳಸೋಕ್ಕೆ ಉಪಯೋಗಿಸ್ಕೋಬೋದು. ಸ್ನೇಹಿತರೆ, ಈಗ O W D C ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋ ಅಂತ ಗೊತ್ತಾಯಿತು. ಸೊ ಈಗ ಮುಂಚೆ O W D C ಬಾಟಲಲ್ಲಿ ಬರ್ತಾಯಿತ್ತು, ನೀವೆಲ್ಲರೂ ನೋಡಿದ್ದೀರಾ. ಸೊ ಅದರಲ್ಲಿ ನಿಮಗೆ ಎಂಬತ್ನಾಲ್ಕು ಪ್ರಕಾರ ಜೀವಾಣುಗಳು, ಬೇರೆ ಬೇರೆ ಜೀವಾಣುಗಳು ಇದ್ವು ಅಂತ ಎಲ್ರಿಗೂ ಡಾಕ್ಟರ್ ಕಿಶನ್ ಚಂದ್ರ ಅವರೇ ಹೇಳಿದ್ದಾರೆ. ಸೊ ಈಗ ನೀವು ಪ್ಯಾಕೆಟಲ್ಲಿ ನೋಡಿರುವಂಥದ್ದು ಇದು ನೂರಕ್ಕಿಂತ ಜಾಸ್ತಿ ಬ್ಯಾಕ್ಟೀರಿಯಾಗಳನ್ನ ಹೊಂದಿರುವಂಥ ಒಂದು culture. Specially doctor Kishan Chandra ಅವರು ಹೇಳಿರೋದೇನೆಂದರೆ ಅದರಲ್ಲಿ ಕಾರ್ಬನ್ ಪ್ರೊಡ್ಯೂ ಪ್ರೊಡ್ಯೂಸಿಂಗ್ ಬ್ಯಾಕ್ಟೀರಿಯಾ ಇದೆ ಅಂತ ಹೇಳಿದ್ದಾರೆ. ಅಂದರೆ ಸಾವಯವ ಇಂಗಾಲವನ್ನು ಸ್ವಂತವಾಗಿ ತಯಾರಿಸಿಕೊಳ್ಳುವಂಥ ಬ್ಯಾಕ್ಟೀರಿಯಾ ಅದರಲ್ಲಿ ಹಾಕಿದ್ದೀನಿ ಅಂತ ಹೇಳಿದ್ದಾರೆ. ಅದು ಕೂಡ ಮಲ್ಟಿಪ್ಲೈ ಆಗುತ್ತೆ. ಅಂದರೆ ಸಾವಯವ ಇಂಗಾಲ ಬ್ಯಾಕ್ಟೀರಿಯಾನೇ ಪ್ರೊಡ್ಯೂಸ್ ಮಾಡಿ ಭೂಮಿಗೆ ಕೊಡುವಂಥ ಕೆಲಸ ಮಾಡುತ್ತದೆ ಅಂತ ಅವರು ಇದರಲ್ಲಿ ಹೇಳಿದ್ದಾರೆ. ಸೊ ಈ ಕಲ್ಚರ್ನ ಬಳಸೋದ್ರಿಂದ ನಿಮಗೆ ಪ್ರತಿ ವರ್ಷ ಇದನ್ನು ಈ ಕಲ್ಚರ್ ಬಳಸೋದ್ರಿಂದ ಪ್ರತಿ ವರ್ಷ ನಮ್ಮ ಸಾವಯವ ಇಂಗಾಲ ಪಾಯಿಂಟ್ ಒನ್ನಿಂದ ಪಾಯಿಂಟ್ ತ್ರೀವರೆಗೂ ಏರಿಕೆಯಾಗುವ ಸಂಭವ ಇರುತ್ತದೆ. ಸೊ ಇದನ್ನು ಪ್ರತಿ ರೈತರು ಇದನ್ನು ಬಳಸ್ಕೊಂಡು ಇದರ ಪ್ರಯೋಜನ ಪಡಿಸ್ ಪಡ್ಕೊಳ್ಬೇಕಂತ ಕೇಳ್ಕೊತೇನೆ. ಆಮೇಲೆ ಇದು ಈ ಕಲ್ಚರ್ ರೆಡಿಯಾಗಿರುವಂತಂದ್ರೆ ರೆಡಿ ಆಗಬೇಕಂದ್ರೆ ಮೂರು ದಿನ ಬೇಕು, ಮೂರಿಂದ ನಾಲ್ಕು ದಿನ ಬೇಕಾಗುತ್ತೆ. ಇವತ್ತು ಹಾಕಿರೋದ್ರಿಂದ ಇನ್ನು ಮೂರು ದಿನ ಬೇಕಾಗುತ್ತೆ. ಮೂರು ದಿನ ಆದಮೇಲೆ ಇದು ಬಳಸೋದಕ್ಕೆ ರೆಡಿ ಆಗ್ತದೆ. ಇದನ್ನು ಭೂಮಿಗೆ ಕೊಡುವಂಥದ್ದು, ಆಮೇಲೆ ಇದನ್ನು ಸ್ಪ್ರೇ ಮಾಡುವಂಥದ್ದು. ನಾವು ಎಷ್ಟಪ್ಪ ಭೂಮಿಗೆ ಇದನ್ನು ಕೊಡ್ಬೋದು ಅಂದರೆ, ಇದು ರೆಡಿ ಮಾಡ್ಕೊಳ್ಳೋಕ್ಕೆ ಇನ್ನೂರು ಲೀಟ್ರ್ ನೀರಿಗೆ ನಾವು ಎರಡು ಪ್ಯಾಕೆಟ್ ಹಾಕಿ ಎರಡು ಕೆ ಜಿ ಬೆಲ್ಲ ಹಾಕಿ ಮಾಡಿರುವಂಥದ್ದು. ಅಥವಾ ನೀವು ಅರ್ಧ ಕೆ ಜಿ ಪ್ರತಿ ನೂರು ಲೀಟ್ರಿಗೆ ಹಾಕೊಬೋದು, ಅಥವಾ ಒಂದು ಕೆ ಜಿ ಪ್ರತಿ ನೂರು ಲೀಟ್ರಿಗೆ ಹಾಕೋಬೋದು. ಎರಡೂ ನಿಮಗೆ ಆಪ್ಷನ್ ಇದೆ. ಆಮೇಲೆ ಇದನ್ನು ನಾವು ಎಷ್ಟು ಕೊಡ್ಬೋದು ಒಂದು ಎಕರೆಗೆ, ಇದು ರೆಡಿ ಮಾಡೋದಕ್ಕೆ ಇಷ್ಟ ಆಗುತ್ತದೆ. ಆಮೇಲೆ ಇದರಿಂದ ನೀವು ಈ ರೀತಿ ಡ್ರಮ್ಗಳಲ್ಲಿ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಅಂದರೆ ಸಾವಿರ ಲೀಟ್ರ್ ಮಾಡ್ಕೋಬೋದು, ಐನೂರು ಲೀಟ್ರ್ ಮಾಡ್ಕೋಬೋದು. ಎರಡು ಸಾವಿರ ಲೀಟ್ರ್ ಪ್ರತಿ ಎಕರೆಗೆ ಪ್ರತಿ ತಿಂಗಳು ಕೊಡುವಂಥದ್ದು. ಮೊದಲನೇ ವರ್ಷ ಯಾರು ಹೊಸದಾಗಿ ಮಾಡ್ತಾಯಿದ್ರು ಪ್ರತಿ ತಿಂಗಳು ಎರಡು ಸಾವಿರ ಲೀಟ್ರ್ ಪ್ರತಿ ಎಕರೆಗೆ ಕೊಡುವಂಥದ್ದು. ಒಂದು ವರ್ಷ ಆದಮೇಲೆ ನೀವು ಅದನ್ನು ಒಂದು ಸಾವಿರ ಲೀಟ್ರಿಗೆ ಇಳಿಸ್ಕೊಬೋದು. ಪ್ರತಿ ತಿಂಗಳು ಒಂದು ಸಾವಿರ ಸಾವಿರ ಲೀಟ್ರ್ ಪ್ರತಿ ಎಕರೆಗೆ ಕೊಡುವಂಥದ್ದು. ಆಮೇಲೆ ಮೂರನೇ ವರ್ಷದಿಂದ ನೀವು ಐನೂರು ಲೀಟ್ರಿಗೆ ಕೊಡ್ತಾ ಬಂದರೆ ಅದನ್ನೇ ನೀವು ಕಂಟಿನ್ಯೂ ಮಾಡ್ತಾ ಹೋದರೆ ಭೂಮಿ ಸುಧಾರಣೆ ಆಗುವಂಥದ್ದಾಗಲಿ, ಅಥವಾ ಭೂಮಿ ಮೆದುವಾಗುವಂಥದ್ದಾಗಲಿ, ಅಥವಾ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗುವಂಥದ್ದಾಗಲಿ ಎಲ್ಲವೂ ಆಗ್ತಾ ಬರುತ್ತದೆ. ನಿಮ್ಮ ಬೆಳೆ ಬೆಳವಣಿಗೆಗಳಾಗಲಿ, ನಿಮ್ಮ ಬೆಳೆ ಇಳುವರಿಗಳಲ್ಲಾಗಲಿ ಬದಲಾವಣೆ ಆಗೋದನ್ನು ನೀವು ನೋಡ್ತಾ ಹೋಗ್ಬೋದು. ಸೊ ಇಷ್ಟು ತುಂಬ ಪ್ರಯೋಜನಗಳಿದೆ. ಸೊ ಆಲ್ರೆಡಿ ತುಂಬ ಜನ ಇದನ್ನು ಆಲ್ರೆಡಿ ಹೇಳಿದ್ದಾರೆ. ಅದರಲ್ಲಿ ಏನು ವಿಶೇಷತೆ ಅದನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ ಅಷ್ಟೇ. ಸರಿ, ಈಗ ರೈತರ ಪ್ರಶ್ನೆಗಳನ್ನು ವಿಚಾರಿಸೋಣ. O W D C ತಯಾರಾಗಿದೆ ಅಂತ ಯಾವ ರೀತಿಯಾಗಿ ತಿಳ್ಕೊಬೋದು ಅಂತ ರೈತರ ಪ್ರಶ್ನೆ ಇರುತ್ತೆ. ಅದನ್ನು ಯಾವ ರೀತಿಯಾಗಿ ಹೇಳೋದಂದರೆ, ಮೊದಲನೇದಾಗಿ ಅದು ಹುಳಿಯಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಮೂರು ನಾಲ್ಕು ದಿನ ಆದಮೇಲೆ ಒಂಥರ ಹುಳಿ ಸ್ಮೆಲ್ ಬರ್ತಾ ಇರುತ್ತೆ, ಅದನ್ನೊಂದು ಅಬ್ಸರ್ವ್ ಮಾಡ್ಬೋದು. ಆಮೇಲೆ ನೊರೆ ಬರುವಂಥದ್ದು, ಚೆನ್ನಾಗಿ ನೊರೆ ಬರ್ತಾ ಇರುತ್ತೆ. ಎರಡನೇ ದಿನಕ್ಕೂ ಮೂರನೇ ದಿನಕ್ಕೂ ನಾಲ್ಕನೇ ದಿನಕ್ಕೂ ಚೆನ್ನಾಗಿ ನೊರೆ ಬರ್ತಾ ಇರುತ್ತೆ, ಅದು ಒಂದು ಇಂಡಿಕೇಷನು. ಆಮೇಲೆ ಅದು ಬಿಟ್ಟರೆ ನಿಮಗೆ ಗುಳ್ಳೆಗಳು ಯಾವಾಗ ನೀವು ಅದನ್ನ ರೊಟೇಟ್ ಮಾಡ್ತಾರೋ ಚೆನ್ನಾಗಿ ಗುಳ್ಳೆಗಳ ಸೌಂಡ್ ಬರ್ತಾ ಇರುತ್ತೆ. ಹಾಗೆ ಇನ್ನೊಂದು ಇಂಡಿಕೇಷನ್ ಅಂದರೆ, ಕೆಲವೊಂದು ಟೈಮು ತುಂಬ ಚೆನ್ನಾಗಿ ಈ ಜೆಲ್ ಥರ ರೆಡಿ ಆಗುತ್ತೆ, ತುಂಬ ಅಂಟಂಟು ತುಂಬ ಗಟ್ಟಿಯಾಗಿ ಕಾಣಿಸ್ತಾ ಪಾಕದ ಥರ ಆಗ್ತಾ ಹೋಗುತ್ತೆ. ಅದು ಕೂಡ ಒಂದು ಒಳ್ಳೆ ಇಂಡಿಕೇಷನು, ನಿಮ್ಮ ಕಲ್ಚರ್ ತುಂಬ ಚೆನ್ನಾಗಿ ರೆಡಿಯಾಗಿದೆ ಅಂತಲೂ ಹೇಳ್ಬೋದು ಅದರಿಂದ. ಸೊ ಇದು ಇಷ್ಟು ನೀವು ವಿಚಾರಗಳನ್ನು ಅರ್ಥ ಮಾಡ್ಕೋಬೇಕು, ನಮ್ಮ O W C ready ಆಗಿದೆ ಇಲ್ವಾ ಅಂತ ಹೇಳಿ. ಕೆಲವೊಂದು ಟೈಮು ನೊರೆ ಬರ್ದೇನೂ ಇರ್ಬೋದು, ಹುಳಿ ಸ್ಮೆಲ್ ಬಂದೇ ಬರುತ್ತೆ. ಕೆಲವೊಂದು ಟೈಮ್ ನೊರೆ ಬರದೇ ಇರ್ಬೋದು, ಕೆಲವೊಂದು ಟೈಮು ಕಲರಲ್ಲಿ ಕೂಡ ಒಂದು ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು. ಅದು ನೀವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸೆಕೆಂಡು ತರ್ಡ್ ಮಲ್ಟಿಪ್ಲಿಕೇಶನ್ ಮತ್ತೆ ನಿಮಗೆ ಸರಿಯಾಗ್ತಾ ಹೋಗುತ್ತದೆ. ಆಮೇಲೆ ನೆಕ್ಸ್ಟ್ ಇವಾಗ ಎರಡನೇ ಕ್ವಶನ್ ಏನಂದರೆ, O W D C ನನ್ನ ಕಲ್ಚರ್ ಹಾಳಾಗಿದೆ ಅಂತ ಯಾವ ರೀತಿಯಾಗಿ ತಿಳ್ಕೊಳ್ಳೋದು? ರೈತರೆ, ಇದು ಮೊದಲನೇದಾಗಿ O W D C ಹಾಳಾಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಅದು ಕಪ್ಪಾಗಿರುತ್ತೆ, ಪೂರ್ಣವಾಗಿ ಕಪ್ಪಾಗಿರುತ್ತೆ. ಇದು ಚರಂಡಿ ವಾಸನೆ ಹೊಡಿತಾ ಇರುತ್ತೆ, ಅಂದರೆ ಗಟರ್ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಇದು ಎರಡು ಇಂಡಿಕೇಶನ್ ಇದು. ಸೊ ಈ ಥರ ಆಗಿದ್ದರೆ ನೀವು ಅದನ್ನು ಚೆಲ್ಬಿಟ್ಟು ಹೊಸದಾಗಿ ಚೆನ್ನಾಗಿ ತೊಳೆದು ಹೊಸದಾಗಿ ಕಲ್ಚರ್ನ ಮಾಡ್ಕೊಳ್ಳುವಂಥ ಕೆಲಸ ಮಾಡಬೇಕಾಗತ್ತೆ. ಸ್ನೇಹಿತರೆ, ಈಗ O W D C ಕೆಲವೊಂದು ಸಾರಿ ಸರಿಯಾಗಿ ಮಲ್ಟಿಪ್ಲೈ ಆಗಲ್ಲ ಅಂತ ಕೆಲವೊಂದು ಸಾರಿ ರೈತರು ಕಮೆಂಟ್ ಹಾಕ್ತಾ ಇರ್ತಾರೆ. ಸೊ ಅದಕ್ಕೆ ಇದು ಉತ್ತರವಾಗಿ ಏನಂದರೆ, ಇದಕ್ಕೆ ಹಲವಾರು ಕಾರಣಗಳಿವೆ O W D C ಸರಿಯಾಗಿ ಮಲ್ಟಿಪ್ಲೈ ಆಗದೇ ಇರೋದಕ್ಕೆ. ಮೊದಲನೇದಾಗಿ ನಾವು ಉಪಯೋಗಿಸಿರುವಂಥ ಡ್ರಮ್ ಆಗ್ಬೋದು. ಸೊ ಇದು ಯಾವುದೋ ಒಂದು ಕೆಮಿಕಲ್ ಯೂಸ್ ಮಾಡಿರುವಂಥ ಒಂದು ಡ್ರಮ್ ಆಗಿರ್ಬೋದು. ಅದನ್ನು ಚೆನ್ನಾಗಿ ತೊಳೆಯುವಂಥ ಕೆಲಸ ಮಾಡಿ, ಬಿಸಿಲಿಗೆ ನೇರವಾಗಿಟ್ಟು ಆಮೇಲೆ ಬಳಸುವಂಥದ್ದು ಕೆಲಸ ಮಾಡಿ. ಆಮೇಲೆ ನಾವು ಬಳಸುವಂಥ ಬೆಲ್ಲ, ನಾವು ಬಳಸುವಂಥ ಬೆಲ್ಲ ತುಂಬ ರಾಸಾಯನಿಕ ಯುಕ್ತವಾಗಿರುವಂಥದ್ದಿದ್ದರೆ ಅದರಲ್ಲೂ ಕೂಡ ಅಷ್ಟು ಚೆನ್ನಾಗಿ ಮಲ್ಟಿಪ್ಲೈ ಆಗದೇ ಇರುವಂಥ ಕೆಲಸ ಕೂಡ ಆಗುತ್ತೆ. ಆಮೇಲೆ ನಮ್ಮ ನೀರು, ನಾವೇನು ಬಳಸ್ತಾ ಇರ್ತೀವಿ ನೀರು, ಅದು ನೇರವಾಗಿ ಬೋರ್ವೆಲ್ಲಿಂದ ಬರುವಂಥ ನೀರನ್ನು ಬಳಸಬೇಡಿ. ಅದು ಸ್ವಲ್ಪ ವಾತಾವರಣದ ಒತ್ತಡಕ್ಕೆ ಒಳಗಾಗಿರುವಂಥ ನೀರನ್ನು ಬಳಸಿ. ಬಾವಿ ನೀರಾದರೂ ಆಗ್ಬೋದು, ಹೊಳೆ ನೀರಾದರೂ ಆಗಿರ್ಬೋದು, ಅಥವಾ ಬೋರ್ವೆಲ್ ನೀರಾದರೂ ಕೂಡ ಸ್ವಲ್ಪ ಅದನ್ನ ಎತ್ತಿಟ್ಟು ಬಿಸಿಲಲ್ಲಿ ಅಥವಾ ವಾತಾವರಣ ಒತ್ತ ಒತ್ತಡಕ್ಕೆ ಇಟ್ಬಿಟ್ಟು ಆಮೇಲೆ ನೀವು ಅದನ್ನು ಬಳಸುವಂಥದ್ದನ್ನು ಮಾಡ್ಬೋದು. ಆಮೇಲೆ ನೀರಿನ ಪಿ ಎಚ್ ಮತ್ತು ಟಿ ಡಿ ಎಸ್ ಕೂಡ ತುಂಬ ಜಾಸ್ತಿ ಇದ್ದಾಗ ಅಥವಾ ತುಂಬ ಕಮ್ಮಿ ಇದ್ದಾಗ ಕೂಡ ಸ್ವಲ್ಪ ಮಲ್ಟಿಪ್ಲೈ ಆಗುವಂಥ ಕೂಡ ಸ್ಲೋ ಆಗುವಂಥ ಸಾಧ್ಯತೆ ಇರುತ್ತದೆ. ನೀವು ನೇರವಾಗಿ ಬಿಸಿಲಿಗೆ ಒಡ್ಡುವಂಥದ್ದು ಕಲ್ಚರ್ನ, ಅದು ಒಂದು ಕಾರಣ ಆಗುತ್ತದೆ. ಆಮೇಲೆ ಇದಕ್ಕೆ ನೇರವಾಗಿ ಮಳೆ ನೀರು ಇದರಲ್ಲಿ ಬಿದ್ದರೆ ಅಥವಾ ಬೇರೆ ಕಡೆಯಿಂದನೂ ಇದರ ಮಳೆ ನೀರು ಬಿದ್ದರೆ ಇದರಲ್ಲಿರುವಂಥ ಪಿ ಎಚ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದರ ಪಿ ಎಚ್ ಬೇರೆ ಇರುತ್ತೆ, ಇದ್ರ ಪಿ ಎಚ್ ಬೇರೆ ಇರೋದ್ರಿಂದ ಇಂಬ್ಯಾಲೆನ್ಸ್ ಆಗಿ ಅದು ಕಂಟಾಮಿನೇಷನ್ ಅಂದರೆ ಹಾಳಾಗುವ ಸಾಧ್ಯತೆ ತುಂಬ ಇರುತ್ತದೆ, ಅಥವಾ ಮಲ್ಟಿಪ್ಲಿಕೇಶನ್ ಕೂಡ ಚೆನ್ನಾಗಿ ಆಗದೇ ಇರೋ ಸಾಧ್ಯತೆ ಕೂಡ ತುಂಬ ಇರುತ್ತದೆ. ನಾವು ಸ್ವಚ್ಛತೆಯನ್ನು ಕಾಪಾಡಲ್ಲ, ಇದನ್ನು ಸುಮ್ಮನೆ ಕೈಯನ್ನು ಅದ್ದುವುದಾಗಲಿ ಅಥವಾ ಅದರಲ್ಲಿ ಏನಾದರೂ ಚೆಲ್ಲೋದಾಗಲಿ ಆ ಥರ ಮಾಡೋದಾಗಲಿ ಆ ಥರನೂ ಆಗ್ತಾ ಇರುತ್ತೆ. ಆಮೇಲೆ ಇನ್ನೊಂದು ವಿಚಾರ ಅಂದರೆ ಬೆಲ್ಲದ ವಿಚಾರ ಹೇಳ್ಬೋದು. ಬೆಲ್ಲ ನೀವು ತುಂಬ ಬೂಸ್ರು ಬಂದಿರೋ ಅಂದರೆ ಫಂಗಸ್ ಅಂಟ್ಕೊಂಡಿರುವಂಥ ಬೆಲ್ಲನ ಹಾಕೋದನ್ನು ಬೇಡ ಇದಕ್ಕೆ, ಯಾಕಂದರೆ ಕಲ್ಚರ್ ಕೂಡ ಚೆನ್ನಾಗಿ ಡೆವಲಪ್ ಆಗೋ ಸಾಧ್ಯತೆ ತುಂಬ ಕಮ್ಮಿ ಇರುತ್ತದೆ. ಸೊ ಇದು ಒಂದು ವಿಚಾರ. ವಾತಾವರಣದಲ್ಲಿ ತುಂಬ ವಿಪರೀತವಾಗಿ ಏರಿಳಿತವಿದ್ದಾಗ ಕೂಡ ಇದು ಚೆನ್ನಾಗಿ ಮಲ್ಟಿಪ್ಲಿಕೇಶನ್ ಆಗೋದಿಲ್ಲ. ಅಂದರೆ ತುಂಬ ಒಂದೇ ಸಾರಿ ಹೀಟ್ ಆಗುವಂಥದ್ದು, ಒಂದೇ ಸಾರಿ ಕೋಲ್ಡ್ ಆಗುವಂಥದ್ದು, ಸೊ ಆ ಥರನ ಕೂಡ ಆದಾಗ ಇದು ಚೆನ್ನಾಗಿ ಡೆವಲಪ್ ಆಗೋದಿಲ್ಲ. ಆಮೇಲೆ ಇದನ್ನು ಚೆನ್ನಾಗಿ ಮುಚ್ಚಿ ಇಡದೇ ಇರೋ ಕಾರಣ ಕೂಡ, ಅಂದರೆ ಬಟ್ಟೆಯಿಂದ ಚೆನ್ನಾಗಿ ಮುಚ್ಚಿ ಇಡದೇ ಇರೋ ಕಾರಣ ಕೂಡ ಅಥವಾ ಸ್ವಚ್ಛತೆ ಇಡದೇ ಇರೋ ಕಾರಣ ಕೂಡ ಮಲ್ಟಿಪ್ಲಿಕೇಶನಲ್ಲಿ ತೊಂದರೆ ಆಗುವ ಸಾಧ್ಯತೆ ತುಂಬ ಇರ್ತದೆ. ಇನ್ನೂ ಹಲವಾರು ಕಾರಣಗಳಿರುತ್ತದೆ. ಸೊ ಇಷ್ಟು ನೀವು ಮುಂಜಾಗ್ರತೆ ವಹಿಸಿದರೆ ಸೊ ನಿಮ್ಮ ಓ ಡಬ್ಲ್ಯೂ ಡಿ ಸಿನ ಚೆನ್ನಾಗಿ ಡೆವಲಪ್ ಮಾಡಿ ರೆಡಿ ಮಾಡಿ ತುಂಬ ದಿನದೊಳಗೂ ಮೇಂಟೈನ್ ಮಾಡ್ತಾ ಹೋಗ್ಬೋದು. ಹಾಗೆ ರೈತರಿಗೆ ಇನ್ನೂ ಕೆಲವೊಂದಷ್ಟು ಪ್ರಶ್ನೆಗಳಿದೆ. ಅದೇನೆಂದರೆ, ನಮ್ಮ ಓ ಡಬ್ಲ್ಯೂ ಡಿ ಸಿಯಲ್ಲಿ ಬಿಳಿ ಹುಳುಗಳಾಗುತ್ತದೆ, ಸೊ ಅದು ಅದಕ್ಕೆ ಕಾರಣ ಏನು ಅಂತ ತುಂಬ ಜನ ಕೇಳ್ತಾರೆ. ಕಾರಣ ಏನಂದರೆ, ಒಂದು ಚೆನ್ನಾಗಿ ಮುಚ್ಚದೇ ಇರುವಂಥದ್ದು ಒಂದು ಪ್ರಶ್ನೆ, ಇನ್ನೊಂದು ನಾವು ಉಪಯೋಗಿಸುವಂಥ ಬೆಲ್ಲದ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನಾವು ತುಂಬ ದಿನ ಬಳ ಬಳಸದೇ ಇರೋದು ಕೂಡ ಒಂದು ಕಾರಣ ಆಗುತ್ತದೆ. ಸೊ ಇದಿಷ್ಟು ವಿಚಾರಗಳು. ಅಂದರೆ ನೀವು ಬೆಲ್ಲದಲ್ಲಿ ಕೆಲವೊಂದಷ್ಟು ಹುಳುಗಳು ತನ್ನ ಮೊಟ್ಟೆಗಳನ್ನ ಇಟ್ಟಿರುತ್ತೆ, ಅದು ಕೂಡ ಒಂದು ಕಾರಣ ಆಗ್ಬೋದು. ಆಮೇಲೆ ಇದನ್ನು ತೆರೆದಿಟ್ಟಾಗ ಸೊಳ್ಳೆಗಳು ಬಂದು ಅದರಲ್ಲಿ ತನ್ನ ಮೊಟ್ಟೆಗಳನ್ನ ಇಡ್ಬೋದು, ಅಥವಾ ನೊಣಗಳು ಬಂದು ತನ್ನ ಮೊಟ್ಟೆಗಳನ್ನು ಇಡ್ಬೋದು, ಆ ರೀತಿಯಾಗಿ ಇರುತ್ತದೆ. ಮತ್ತು ತುಂಬ ದಿನ ಹಾಗೆ ಇಟ್ಟರೆ ಅದರಲ್ಲಿ ಕೂಡ ತುಂಬ ಅಂದರೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ದಿನ ಇಟ್ಟಾಗ ಅದರಲ್ಲಿ ಕೂಡ ಹುಳುಗಳಾಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹುಳುಗಳಾದಾಗ ಏನೂ ತೊಂದರೆ ಇಲ್ಲ, ಒಂದು ಸ್ವಲ್ಪ ಕನಿ ಕಾಣಿಸೋ ಕಾಣಿಸಿದಾಗ ಅದನ್ನು ಫಿಲ್ಟ್ರ್ ಮಾಡಿ ತೆಗೆದು ಮತ್ತೆ ಅದನ್ನು ಇಮಿಡಿಯೇಟಾಗಿ ರೀಫಿಲ್ ರೀಮಲ್ಟಿಪ್ಲಿಕೇಶನ್ ಮಾಡಿ, ಆವಾಗ ನಿಮಗೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಹುಳುಗಳು ತುಂಬ ಜಾಸ್ತಿ ಆದಾಗ ಮಾತ್ರ ನೀವು ಅದನ್ನು ತುಂಬ ಸ್ವಚ್ಛವಾಗಿ ತೊಳೆದು ಎಲ್ಲ ಖಾಲಿ ಮಾಡಿ ಮತ್ತೆ ಹೊಸ ಪ್ಯಾಕೆಟು ಅಥವಾ ಹೊಸ ನಿಮ್ಮ ಕಲ್ಚರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ವಿಚಾರ. ಆಮೇಲೆ ಇನ್ನೊಂದು ಪ್ರಶ್ನೆ ಏನಂದರೆ, ನಮ್ಮ O W D C colour ಬೇರೆ ಬೇರೆಯಾಗಿ ಬರ್ತಾಯಿದೆ. ಅದಕ್ಕೆ ಕಾರಣ ಏನಂದರೆ, ನಮ್ಮ O W D C colour ಬೇರೆ ಬೇರೆ ಕಾರಣ ಏನಂದರೆ ಅದು ನಮ್ಮ ಬೆಲ್ಲದ ಮೇಲೆ ಮತ್ತು ನೀರಿನ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಹಾಕ್ತಾ ಹಾಕಿರೋದು ಕಪ್ಪು ಬೆಲ್ಲ, ಇದು ನನ್ನ ಕಲ್ಚರ್ ಸ್ವಲ್ಪ ಗಾಢವಾಗಿ ಬರುತ್ತದೆ. ಅದನ್ನೇ ಸ್ವಲ್ಪ ಹಳದಿ ಕಲರ್ ಇರುವಂಥದ್ದು ಸ್ವಲ್ಪ ತಿಳಿಯಾಗಿ ಬರುತ್ತೆ ನಿಮ್ಮ ಕಲ್ಚರು. ಸೊ ಆ ರೀತಿಯಾಗಿ ಕಲರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಟೈಮ್ ಹೋದಂಗೆ ಕಲ್ಚರ್ನ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅದನ್ನ ತಲೆ ಕೆಡಿಸ್ಕೊ ನಿಮಗೆ ರಿಸಲ್ಟ್ಸ್ ಬರ್ತಾ ಇದೆಯಲ್ಲೋ ಅದನ್ನು ಅಬ್ಸರ್ವ್ ಮಾಡುವಂಥದ್ದು ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು.
ಸೊ ಇನ್ನೂ ಕೆಲವೊಂದಷ್ಟು ರೈತರ ಪ್ರಶ್ನೆಗಳೇನೆಂದರೆ, O W D ಸಿಯನ್ನು ಯಾವುದರಲ್ಲಿ ಮಲ್ಟಿಪ್ಲೈ ಮಾಡ್ಬೋದು, ಯಾವುದರಲ್ಲಿ ಮಲ್ಟಿಪ್ಲೈ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಪ್ರಶ್ನೆ ಇದೆ. O W D ಸಿಯನ್ನು ನೀವು ಒಂದು ಪ್ಲಾಸ್ಟಿಕ್ನಲ್ಲಿ ಮಾಡ್ಬೋದು, ಪ್ಲಾಸ್ಟಿಕ್ ಡ್ರಮ್ಮು ಅಥವಾ ಪ್ಲಾಸ್ಟಿಕ್ ಟಾರ್ಪಲಿನು ಅದರಲ್ಲಿ ಮಾಡ್ಬೋದು. ಆಮೇಲೆ ಗಾಜಿನಲ್ಲಿ ಮಾಡ್ಬೋದು. ಇದು ಎರಡು ನೀವು ಇದು ನ್ಯೂಟ್ರಲ್ ಆಗಿ ಅದಕ್ಕೆ ರಿಯಾಕ್ಷನ್ ಮಾಡುತ್ತೆ. ಸೊ ಹೀಗಾಗಿ ಯಾವುದೇ ನಿಮಗೆ ಸಮಸ್ಯೆ ಇರುವುದಿಲ್ಲ. ಸೊ ಅದು ಬಿಟ್ಟರೆ ನಿಮಗೆ ಯಾವುದೇ ಮೆಟಲ್ಲು ಅಥವಾ ಸಿಮೆಂಟ್ ಟ್ಯಾಂಕು ಅಥವಾ ಯಾವುದೇ ಸ್ಟೀಲ್ ಪಾತ್ರೆಯಲ್ಲಾಗಲಿ ಇದನ್ನು ಮಲ್ಟಿಪ್ಲೈ ಮಾಡೋಕ್ಕೆ ಆಗೋದಿಲ್ಲ. ಮಾಡಿದ್ರು ಕೂಡ ಆ ಟೈಮ್ ಮಾತ್ರ ಅನಿಸುತ್ತೆ, ಆಮೇಲೆ ಅದು ಹಾಳಾಗಿ ಹೋಗುತ್ತೆ, ಕಲ್ಚರು ಕಂಟಮಿನೇಷನ್ ಆಗುತ್ತೆ. ಸೊ ಇದೊಂದು ವಿಚಾರ. ಸೊ ಇದನ್ನು ನೀವು ಆದಷ್ಟು ಪ್ಲಾಸ್ಟಿಕ್ ಡ್ರಮ್ನಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡಿ. ಆಮೇಲೆ ಇಲ್ಲಾಂದರೆ ಇಲ್ಲ ನಮ್ಮದು ಸಿಮೆಂಟ್ ಟ್ಯಾಂಕ್ ಇದೆ, ಸೊ ನಾನು ಅದರಲ್ಲಿ ತುಂಬ ದೊಡ್ಡ ಸಿಮೆಂಟ್ ಟ್ಯಾಂಕ್ ಇದೆ, ಅದರಲ್ಲಿ ನಾನು ಮಾಡಬೇಕಂದ್ರೆ ಅದರಲ್ಲಿ ಟಾರ್ಪಲಿನ್ ಹಾಕಿ ನೀವು ಅದರಲ್ಲಿ ಕಲ್ಚರ್ನ ಡೆವಲಪ್ ಮಾಡಿ ಅದನ್ನು ಬಳಸ್ಬೋದು. ಅದರಿಂದ ಯಾವುದೇ ಸಮಸ್ಯೆ ಇರುವುದಿಲ್ಲ. ಸೊ ರೈತರ ಇನ್ನೊಂದು ಪ್ರಶ್ನೆ ಏನಂದರೆ, ನಾವು O W D ಸಿಯನ್ನು ಯಾವ ರೀತಿಯಾಗಿ ಸ್ಟೋರ್ ಮಾಡಿಡ್ಬೋದು ತುಂಬ ದಿನದವರೆಗೆ, ಅಂದರೆ ಅದನ್ನು ರಕ್ಷಣೆ ಯಾವ ರೀತಿಯಾಗಿ ಮಾಡ್ಬೋದು, ನಮ್ಮ ಮುಂದಿನ ಬೆಳೆಗಳಿಗೆ ಆಗಲಿ ಯಾವ ರೀತಿಯಾಗಿ ರಕ್ಷಣೆ ಮಾಡಿಡ್ಬೋದು ಅಂದರೆ, ಒಂದು ನೀವು ಅದನ್ನು ರೈತರ ಒಂದು ಸಮಸ್ಯೆ ಇದೆ, ಅದೇನೆಂದರೆ ಒಂದು ಬೆಳೆ ಆದಮೇಲೆ ಎಲ್ಲ O W D ಸಿನ ಬಳಸ್ಬಿಟ್ಟು ಎಲ್ಲ ಚೆನ್ನಾಗಿ ಬೆಳೆ ಬಂದಿರುತ್ತೆ, ಆಮೇಲೆ ಮುಂದಿನ ಬೆಳೆ ಸ್ವಲ್ಪ ತಡವಾಗಿರುತ್ತೆ ಅಥವಾ ನಿಧಾನವಾಗಿರುತ್ತೆ. ಆ ಟೈಮಲ್ಲಿ ಅದನ್ನು ಎಲ್ಲಿ ಇಟ್ಟಿರ್ತಾರೋ ಅಲ್ಲೇ ಮರೆತು ಬಿಟ್ಟಿರ್ತಾರೆ, ಅದರಿಂದ ಅದು ರಕ್ಷಣೆ ರಕ್ಷಣೆ ಆಗದೆ ಕಲ್ಚರು ಹಾಳಾಗಿ ಹೋಗುತ್ತೆ. ಸೊ ಇದು ಎಲ್ಲರೂ ಮಾಡುವಂಥ ಎಲ್ಲರೂ ಮಾಡುವಂಥ ತಪ್ಪು ಮತ್ತು ಎಲ್ಲರೂ ಆಗುವಂಥ ಸಾಮಾನ್ಯವಾದ ಒಂದು ತಪ್ಪು ಇದು. ಸೊ ಇದನ್ನು ನಾವು ಹೇಗೆ ಇದನ್ನು ಸಮಸ್ಯೆಯಿಂದ ಹೊರಗೆ ಬರ್ಬೋದು ಅಂದರೆ, ನಿಮ್ಮ ಕಲ್ಚರ್ ಎಲ್ಲ ಕೊನೆ ಟೈಮಲ್ಲಿ ಮಾಡ್ತಾ ಇರ್ತಾರೆ, ಆವಾಗ ಇಪ್ಪತ್ತು ಲೀಟ್ರನ್ನ ಒಂದು ಬಕೆಟಲ್ಲಿ ನೀವು ಕಲ್ಚರ್ನ ತೆಗೆದಿಟ್ಕೊಂಡು ಅದನ್ನು ನಿಮ್ಮ ಮನೆ ಹತ್ರ, ಮನೆಯಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಎಲ್ಲಿ ಸೇಫ್ ಜಾಗದಲ್ಲಿ ತೆಗೆದಿಟ್ಕೊಂಡು ಅದನ್ನು ಬಟ್ಟೆಯಿಂದ ಕಟ್ಟಿ ಮುಚ್ಚಿಡಿ. ಆಮೇಲೆ ಪ್ರತಿ ದಿನ ಒಂದು ಸಾರಿ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಅಬ್ಸರ್ವ್ ಮಾಡಿ ಒಂದು ಒಂದು ಸ್ವಲ್ಪ ರೊಟೇಷನ್ ಮಾಡಿ ಮತ್ತೆ ಅದನ್ನು ಬಟ್ಟೆಯಿಂದ ಕಟ್ಟಿ ಮುಚ್ಚಿಡುವಂಥದ್ದು. ಹಾಗೆ ಪ್ರತಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಒಂದು ಸರಿ ಅದನ್ನು ಅದರಿಂದ ಹತ್ತು ಲೀಟ್ರನ್ನ ತೆಗೆದುಬಿಟ್ಟು ಅದನ್ನು ನಿಮ್ಮ ತಿಪ್ಪೆಗೋ ಅಥವಾ ನಿಮ್ಮ ಅಕ್ಕಪಕ್ಕ ಯಾವ ಗಿಡಗಳಿಗೆ ಹಾಕಿ ಮತ್ತೆ ಹತ್ತು ಲೀಟ್ರ್ ನೀರನ್ನು ತುಂಬಿಸಿ ಒಂದು ನೂರು ಗ್ರಾಮ್ ಬೆಲ್ಲ ಅದಕ್ಕೆ ಹಾಕಿ ಮತ್ತೆ ಅದನ್ನ ಬಟ್ಟೆಯಿಂದ ಕಟ್ಟಿ ಮುಚ್ಚಿಡುವಂಥದ್ದು, ಮತ್ತು ಡೈಲಿ ಅದನ್ನ ರೊಟೇಷನ್ ಮಾಡುವಂಥದ್ದು. ಈ ಕೆಲಸ ನೀವು ಮಾಡಬೇಕಾಗತ್ತೆ. ಈ ರೀತಿ ನೀವು ಮಾಡ್ತಾ ಹೋದರೆ ನಿಮ್ಮ ಮದರ್ ಕಲ್ಚರು ತುಂಬ ದಿನದೊಳಗೂ ಸ್ಟೋರ್ ಮಾಡಿ ಇಡ್ಬೋದು, ರಕ್ಷಣೆ ಮಾಡ್ಬೋದು. ಇದನ್ನು ಮತ್ತೆ ನೀವು ಮರುಬಳಕೆ ಮಾಡೋಕ್ಕೆ ತುಂಬ ಸುಲಭವಾಗಿರುತ್ತೆ. ಇದು ಒಂದು ನೀವು ಅಬ್ಸರ್ವ್ ಮಾಡುವಂಥದ್ದು. ಡೈಲಿ ಅದರ ಮೇಲೆ ಒಂದು ಸ್ವಲ್ಪ ಲಕ್ಷ್ಯ ವಹಿಸುವಂಥ ಕೆಲಸ ನೀವು ಮಾಡಿ, ಇದರಿಂದ ನಿಮ್ಮ O W D C ರಕ್ಷಣೆ ಆಗುತ್ತೆ. ಇದನ್ನು ಬಿಟ್ಟು ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟಲ್ಲಿ ಹಾಕಿ ಅಥವಾ ನನ್ನ ನಂಬರ್ಗೆ ಕಾಲ್ ಮಾಡಿ ತಿಳಿಸಿ, ನಾನು ನಿಮಗೆ ಇದಕ್ಕೆ ಉತ್ತರ ಕೊಡ್ತೇನೆ. ದಯವಿಟ್ಟು ಇದನ್ನು ಎಲ್ಲರೂ ಈ ಪ್ರಾಡಕ್ಟ್ನ ಬಳಸಿ, ತುಂಬ ಅದ್ಭುತವಾದ ರಿಸಲ್ಟ್ಸ್ಗಳು ಬರ್ತಾಯಿದೆ. ನಮಸ್ತೆ ಎಲ್ರಿಗೂ.